ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಕೇಳ್ತಾ ಇದ್ರೆ ನಮ್ಮ ಚಾನಲ್ ಅಲ್ಲಿ ಲೋಕಲ್ ಸಿಂಗರ್. ನಾವು ಹೊಡಿದ್ದೆ ನೀವು ಕೇಳಬೇಕು. ಸ್ಪಾಡರ್ ಬೈ ಕಿವ್ಯಾಗ ಇಟ್ಕೊರಿ, ಮಂದಿ ಹಾಕೊಂತಿದ್ರೆ ಸೌಂಡ್ ಕಡಿಮೆ ಇಟ್ಕೊರಿ. ಯಾಕಂದ್ರೆ ಇವರು ಅಂತಿಂತ ಸಿಂಗರ್ಸ್ ಅಲ್ಲ. ಹಾಗೇನೆ ನಮ್ಮ ವೇದಿಕೆಯ ನಿರ್ಣಾಯಕರನ್ನು ಕರೆಯುವಂತ ಸಮಯ. ಇವರು ಅಂತಿಂತ ನಿರ್ಣಾಯಕರಲ್ಲ, ಮಹಾಗುರುಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಇವರು ಸಂಗೀತದಲ್ಲೇ ಅತಿ ದೊಡ್ಡ ಸಾಧನೆಯನ್ನು ಮಾಡಿ ಇವತ್ತು ನಿರ್ಣಾಯಕರಾಗಿದ್ದಾರೆ. ಅವರನ್ನು ಕರೆಯುವಂತ ಸಮಯ, ಬನ್ನಿ ಕರೆಯೋಣ. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಮಹಾಗುರುಗಳಾದಂತಹ ಕಲ್ಲೇಶ್ ಗೊಗೇರಿ ಅವರನ್ನು ಕರೆಯುವಂತ ಸಮಯ, ಬನ್ನಿ ಕರೆಯೋಣ. Let's welcome Kallesh Gogeri ಅವರೇ. ನಮ್ಮ ಚಾನಲ್ಗೆ ಸ್ವಾಗತ ಸರ್.
Thanks.
ನನಗಂತೂ ಕೆಲಸ ಗಳಿಸಿದಿಲ್ಲ, ಪೇಮೆಂಟ್ ಕೊಡ್ತಾರಂತ ಬಂದಿನಿ EMI ಕಟ್ಟಕ್ಕೆ. ನೀವು ಯಾಕೆ ಬಂದಿದ್ರ ಸರ್?
ಆ ಹೆಣ್ಮಕ್ಳು ಹೆಂಗ್ ಆಡ್ತಾರೋ ಗೊತ್ತಿಲ್ಲ. ನನಗೂ ನಾನು EMI ಕಟ್ಟೋದಿತ್ತು, ಎಷ್ಟೋ ಬಾಕಿ ಇತ್ತು, ಅದನ್ನ ಕಟ್ಬೇಕು ಅಂತ ಬಂದಿದೀನಿ. ಈ KG channel ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ.
ಇಲ್ಲ ಸರ್, ಕೊಡ್ತಾರೆ ಅಂತ ಹೇಳಿದ್ದಾರೆ ಸರ್. ನಾವು ಅದಕ್ಕೆ EMI ಕಟ್ಟಕ್ಕಂತ ಬಂದಿದ್ದೀವಿ. ಈ ಕಿತ್ತೋರ್ ನನ್ನ ಮಕ್ಕಳ ಸಾಂಗ್ ಕೇಳಿ ನಾವೇನೇನು ಏನೋ ಇರ್ಲಿ, ಬನ್ನಿ ಸರ್. ಈಗ ಒಬ್ರಂತೂ ಬಂದಾಯ್ತು, ಇನ್ನೊಬ್ಬ ನಿರ್ಣಾಯಕರನ್ನು ಕರೆಯುವಂತ ಸಮಯ. ಇವರು ಮಹಾಗುರುಗಳಂತಂದ್ರು ತಪ್ಪಾಗ್ಲಿಕ್ಕಿಲ್ಲ. ಸಾಧನೆಯಲ್ಲಿ ಅತ್ಯುನ್ನತ ಶಿಖರವನ್ನು ಏರಿದ್ದಾರೆ. ಇವರು ಅತ್ಯುತ್ತಮ ಗಾಯಕರಾಗಿ ಕೂಡ ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಇವರು ದೊಡ್ಡ ದೊಡ್ಡ ಸಾಧನೆಯನ್ನು ಮಾಡ್ತಾ ಇಲ್ಲಿ ಬಂದಿದ್ದಾರೆ. ನಮ್ಮ ಮುಂದಿನ ನಿರ್ಣಾಯಕರನ್ನು ಕರೆಯುವಂತ ಸಮಯ. Let's welcome mister Kullappa.
ನಮಸ್ಕಾರ.
ಬನ್ನಿ ಸರ್, ಬನ್ನಿ, ನಮ್ಮ ವೇದಿಕೆಗೆ ಸ್ವಾಗತ.
ಹೇಗೆ ಅನಿಸ್ತಾ ಇದೆ ಇಲ್ಲಿ ಬಂದಿದ್ದಕ್ಕೆ? ತುಂಬಾ ಅಪರೂಪ ಆಗಿತ್ತು ನನಗೂ ಎಲ್ಲ ವೇದಿಕೆ ನೋಡಿ ನೋಡಿ. ಖಂಡಿತ ಸರ್.
ಸರ್, ಇಲ್ಲಿ ಬರ್ತಿರ್ತಕ್ಕಂಥ ಸಿಂಗರ್ಸ್ ಅಂತಿಂತವ್ರಲ್ಲ, ಅವ್ರು ಹಾಡ್ತಾ ಇದ್ರೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ, ಉಗಿತಾನೆ ಇರ್ಬೇಕು ಅನ್ಸುತ್ತೆ. ಏನ್ ಹೇಳ್ತೀರಾ ಸರ್?
ಹೌದಾ ಸರ್? ಅಂತ ಟ್ಯಾಲೆಂಟೆಡ್ ಬರ್ತಾರ ಇಲ್ಲಿ?
ಹ್ಞೂ ಸರ್, ತುಂಬಾ ಟ್ಯಾಲೆಂಟ್ ಸರ್. ನಿಮ್ಮ ಈ ವೇದಿಕೆಗೆ ಸ್ವಾಗತ. ಬನ್ನಿ, ನಿಮ್ಮ ಸೀಟನ್ನು ಅಲಂಕರಿಸಿ.
Thank you sir, thank you sir.
Shivashanth ಅವ್ರೆ, ಇವ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಇವ್ರಿಗೆ ಬ್ರೂಸ್ಲಿ ಬ್ರೂಸ್ಲಿ ಅಂತ ಕರೀತಾರೆ.
ಹೇಳಿ ಸರ್. ಓ, ಬ್ರೂಸ್ಲಿ ಅಂದ್ರೆ ಬೋಟ್ಗೆ ಸಿದ್ಧನಾ ಸರ್?
ಈಗ ಇನ್ಮ್ಯಾಗಿಂದ್ರೆ ಇವ್ರಿಗೆ ಬ್ರೂಸ್ಲಿ ಅಂತಾನೆ ಕರೀರಿ.
Okay sir, okay sir. ಈಗ ಕೊನೆಯ ನಿರ್ಣಾಯಕರನ್ನು ಕರೆಯುವಂತ ಸಮಯ. ಇವರು ಕಲ್ಲು ಹೊಡೆಯದೇನೆ ಹಣ್ಣು ಬೀಳುತ್ತೆ, ಮೈ ಮುರಿದೇನೆ ಮಕ್ಕಳಾಗುತ್ತೆ. ಇವರು ಗಾಯಕರಲ್ಲ, ಗಾಯಕರ ತರ ಇರೋ ಅಮಾಯಕರು. ಬನ್ನಿ ಕರೆಯೋಣ ನಮ್ಮ ನಿಮ್ಮ ನೆಚ್ಚಿನ ಗಾಯಕರಾದಂತಹ ಅನಿಮೇಶ್ ಬರ್ಗೇರವರೇ. ಸರ್ ಬನ್ನಿ, ವೇದಿಕೆಗೆ ಸ್ವಾಗತ.
ನಮಸ್ಕಾರ. Thank you sir, thank you.
Sir, ಇಲ್ಲಿಗೆ ಬಂದಿದ್ದಕ್ಕೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಏನು ಸರ್, ಹೊಸ ಪ್ರಯತ್ನ, ಇಲ್ಲಿ ಹೊಸ ಹೊಸ ಮುಖಗಳ ಪರಿಚಯ ಆಗ್ತಿದೆ.
ಖಂಡಿತ ಸರ್, ಯಾಕಂದ್ರೆ
ಅವು
ಇಲ್ಲಿ ಬರೋ ಗಾಯಕರು ಸಾಮಾನ್ಯ ಗಾಯಕರಲ್ಲ. ಕಲಾವಿದರಲ್ಲೇ ಅಮಾಯಕರು. ಭಯಂಕರ ನಂತರ. ಹೌದು ಸರ್, ನೀವು ಅಮಾಯಕ ಪಾಪ ನಿಮ್ಗೆ ಯಾಕೆ? ಅದೇ ಅದೇ.
ಓಕೆ ಸರ್, ನಿಮ್ಮನ್ನ ಏನ್ ನೋಡಿ ಇಲ್ಲಿಗೆ ಚಾನಲ್ ಅವ್ರು ಕಳಿಸಿದ್ದಾರೆ ಸರ್?
ಸರ್, ನಿಮ್ಮನ್ನ ಏನು ನೋಡಿ ಕರೆಸಿದ್ದಾರೆ ಸರ್, ಅದನ್ನೇ ನೋಡಿ ನಮ್ಮನ್ನು ಕರೆಸಿದ್ದಾರೆ ಸರ್.
ಹೌದು ಸರ್, ನಮ್ಮನ್ನ ಟ್ಯಾಲೆಂಟ್ ಇದೆ, ನಿಮ್ಗೂ ಟ್ಯಾಲೆಂಟ್ ಇದೆ. ಬನ್ನಿ, ಸೀಟನ್ನು ಅಲಂಕರಿಸಿ.
ಶಿವಶಾಂತ್ ಅವ್ರೆ, ಗೊತ್ತಾಯ್ತ ಇವ್ರು ನಟ ಭಯಂಕರ ಅಂತೇಳಿ.
ಹೌದು ಸರ್, ಭಯಂಕರ ಸರ್, ನಟ ಭಯಂಕರ ಸರ್.
ಇವ್ರು ಹಾಡು ಕೂಡ ಹಂಗೆ ಆಡ್ತಾರೆ, ಲಾಸ್ಟ್ ಅಲ್ಲಿ ಎಂಡಿಗೆ ಒಂದು ಹಾಡು ಆಡ್ತಾನ.
ಓಕೆ ಸರ್, ಖಂಡಿತ ಆಡ್ಸೋಣ ಸರ್. ಅವರ ಸಾಂಗ್ ಕೇಳೋದಕ್ಕೆ ನಾನು ಕಾತರದಿಂದ ಕಾಯ್ತಾ ಇದ್ದೀನಿ.
ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ಇವ್ರು ಹಾಡು ಕೇಳಕ್ಕೆ ನಾನು ತುಂಬಾ ಕಾಯ್ತಾ ಇದೀನಿ.
Okay sir,
ಏ ಹಾಡೋಣ ಅಂತ ಬಿಡಿ ಶಿವಶಾಂತ್ ಅವರೇ, ಹಾಡೋಣ ಅಂತ.
ಖಂಡಿತ ಸರ್, ಆಡಿಸಿ ಆಡಿಸ್ತೀನಿ ನಿಮ್ಮ ಕೈಲಿ. ಪ್ರೋಗ್ರಾಮ್ ಅನ್ನು ಪ್ರಾರಂಭ ಮಾಡುವ ಮುನ್ನ ನಿರ್ಣಾಯಕರ ಜೋಶ್ ಹೇಗಿದೆ ಕೇಳೋಣ ಬನ್ನಿ. ನಿರ್ಣಾಯಕರೇ, ಜೋಶ್ ಹೇಗಿದೆ?
ಲೇ ಮರ, ಯಾ ಜೋಸ್ ದೌಡ್ ಕರ್ಸು ಮುಗಿಸ್ಬಿಡೋಣಂತ ಪ್ರೋಗ್ರಾಮ.
ಖಂಡಿತ ಸರ್, ಖಂಡಿತ ಸರ್. ನಿರ್ಣಾಯಕರು ಯಾಕೋ ಕೋಪದಲ್ಲಿದ್ದಾರೆ. ಬನ್ನಿ, ಮೊದಲನೇ ಕಂಟೆಸ್ಟೆಂಟ್ ಕರೆಯುವಂತ ಸಮಯ. ಇವರು ಸಣ್ಣ ಗಾಯಕರಲ್ಲ, ಇವರು ಅತ್ಯುತ್ತಮ ಗಾಯಕ. ಬನ್ನಿ ಕರೆಯೋಣ ಮೊದಲನೇ ಕಂಟೆಸ್ಟೆಂಟ್ ಮಿಸ್ಟರ್ ಪ್ರಕಾಶ್.
ಮಕ್ಕಳು ಎಂಗೋಳ ನಿಂದವುಗಳು ಗೋವಿಂದ ಜರಳಿ ಎಂಗೋಳ ನಿನ್ ಕಣ್ಗಳು ಕಂದ ನೀನು ಹತ್ತ ದೇವರಾಣಿ ಮಾಡಿ ನತ್ತ ಮಾಡಿಸ್ಕೊಡ್ಬೇಕಂತ ನತ್ತ ಹೇಳಿದ್ದಿ, ಏನು ನೋಡದಂಗ ಹಂದರದಾಗ ಕುಂತಿದ್ದಿ. ಹತ್ತಿ ಹೊಲಕ ಬಂದಾಗ ನೀನು ನತ್ತ ದೇವರಾಣಿ ಮಾಡಿ ನತ್ತ ಮಾಡಿಸ್ಕೊಡ್ಬೇಕಂತ ನತ್ತ ಹೇಳಿದ್ದಿ, ಈ ನೋಡಿ ನೋಡದಂಗ ಹಂದರದಾಗ ಕುಂತಿದ್ದೀಯ.
ಪ್ರಕಾಶ್ ಅವರೇ, ತುಂಬಾ ಚೆನ್ನಾಗಿ ಹಾಡಿದ್ದೀರಾ. ನಿಮ್ಮ ಹಾಡು ಹೇಗಿತ್ತು ಅಂತ ನಮ್ಮ ಜಡ್ಜಸ್ ಅನ್ನು ಕೇಳೋಣ ಬನ್ನಿ.
ಕೇಳಿ ಸರ್, ಕೇಳಿ.
ಓಕೆ, ಮೊದಲನೇ ಜಡ್ಜಸ್ ಅನ್ನು ಕೇಳುವಂತ ಸಮಯ. ಆ ಗುರುಗಳೇ, ಹೇಗನಿಸ್ತು ಇವರ ಹಾಡು? ಓ ಮಹಾಗುರುಗಳೇ, ನಿಮ್ಮನ್ನ ಸೆಲೆಕ್ಟ್ ಮಾಡಾಯ್ತು, ಬಜಾರ್ ಬಂದಾಯ್ತು. ಓಕೆ, ಮತ್ತೆ ಇನ್ನೊಬ್ಬ ಜಡ್ಜಸ್ ಅನ್ನು ಕೇಳುವಂತ ಸಮಯ. ಬ್ರೂಸ್ಲಿ ಅವರೇ, ಹೇಗನಿಸ್ತಾ ಇದೆ ಇವರ ಹಾಡು? ಓ, ಇವರು ಕೂಡ ಕೊಟ್ಟಾಯ್ತು. ಹಾಗೇನೆ ನಮ್ಮ ಮತ್ತೊಬ್ಬ ಜಡ್ಜಸ್ ಆದಂತಹ ಅನ್ವೇಷ್ ಬಡ್ಗಿರವರೇ, ನಿಮ್ಮ ಅಭಿಪ್ರಾಯ? ಓ, ಕಂಗ್ರಾಚುಲೇಷನ್, ಎಲ್ಲರೂ ನಿಮಗೆ ಕೊಟ್ಟಾಯ್ತು, ಬಜಾರ್ ಬಂದಾಯ್ತು, ನೀವು ಸೆಲೆಕ್ಟ್ ಆಗಾಯ್ತು. ಸರ್ ಪ್ರಕಾಶ್ ಅವರೇ, ಎಲ್ಲೂ ನೋಡ್ಬರಿವ ಎದ್ದೇಳು, ಸೆಲೆಕ್ಟ್ ಆಗಿದ್ಯಾ? ಎದ್ದೇಳು ಎದ್ದೇಳು. ತುಂಬಾ ಸಂತೋಷ ಆಗ್ತಿರ್ಬೇಕಲ್ಲ ನಿನಗೆ? ಇರ್ಲಿ ಇರ್ಲಿ, ನೀನು ದುಃಖ ಪಡಬೇಡ, ನೀನು ಆಲ್ರೆಡಿ ಸೆಲೆಕ್ಟ್ ಆಗಿದೀಯಾ. ನಿನ್ನ ಗಾಯನ ಹೇಗಿತ್ತು ಅಂತ ನಮ್ಮ ಜಡ್ಜಸ್ ಅನ್ನ ಕೇಳೋಣ ಬನ್ನಿ. ಫಸ್ಟ್ ಮೊದಲನೇದಾಗಿ ನಮ್ಮ ಬ್ರೂಸ್ಲಿ ಅವರನ್ನೇ ಕೇಳೋಣ. ಬ್ರೂಸ್ಲಿ ಅವರೇ, ಇವರ ಸಂಗೀತ ಹೇಗಿತ್ತು ಹಾಡು? ಓಕೆ ಪ್ರಕಾಶ್ ಅವರೇ, ಬ್ರೂಸ್ಲಿ ಅವರು ತುಂಬಾ ಚೆನ್ನಾಗಿ ನಿಮಗೆ ಹೇಳಿದ್ದಾರೆ. ಬನ್ನಿ, ಮತ್ತೊಬ್ಬ ಜಡ್ಜಸ್ ಅನ್ನು ಕೇಳುವಂತ ಸಮಯ. ಬನ್ನಿ ಅನ್ಮೇಶ್ ಬಡ್ಗೇರ್ ಅವರೇ, ಹೇಗನಿಸ್ತು ಇವರ ಹಾಡು?
ಏನೋ ವಿಪಿ, ಏನ್ ಹಾಡ್ದೆ?
ಹಾಡುವಾಗ BP ಹೈಯಲ್ಲಿತ್ತು, ಹಾಡಿದ ಮೇಲೆ ಲೋ ಆಗ್ಬಿಡ್ತಲ್ಲ. ಅದು ಸೂಪರ್ ಸೂಪರ್ ಸೂಪರ್.
ಪ್ರಕಾಶ್ ಅವರೇ, ಅನ್ಮೇಶ್ ಬಡಿಗೇರ್ ಅವರು ತುಂಬಾ ಒಳ್ಳೆಯ ಕಮೆಂಟ್ ಅನ್ನು ಕೊಟ್ಟಿದ್ದಾರೆ.
ಹೇಳಿ ಸರ್.
ಈಗ ಮಹಾಗುರುಗಳಲ್ಲಿ ಗುರುಗಳಾದಂತಹ ನಮ್ಮ ಕಲ್ಲೇಶ್ ಅವರನ್ನು ಕೇಳೋಣ, ಅವ್ರು ಏನ್ ಹೇಳ್ತಾರೆ ಅಂತ ನೋಡೋಣ.
ಕೇಳಿ ಸರ್, ಕೇಳಿ.
ಮಹಾಗುರುಗಳೇ, ಇವರ ಹಾಡಿನ ಬಗ್ಗೆ ಏನ್ ಹೇಳ್ತೀರಾ?
ಏನೋ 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 ಪ್ರಕಾಶ,
ಏನೋ ಚೆನ್ನಾಗ್ ಆಡ್ದೆ ನೀನು, ತುಂಬಾ ಅದ್ಭುತ ಆಡ್ದೆ. ಎಷ್ಟನೇ ಮನೇಲಿ ಆಡ್ದಪ್ಪ? ಒಂದೇ ಮನೇಲಿ ಆಡ್ದ? ಏ, ಒಳಗಾಡ್ದ ಅಥವಾ ಹೊರಗಾಡ್ದ? ಆ, ಹಾಗಾದ್ರೆ ನಿನ್ನ ಮನೆ ಮೇಲೆ ಆಡಪ್ಪ, ನೋಡೋಣ ಹೇಗಿರುತ್ತೆ.
ನೋಡ್ರ ನೋಡ್ರ ನೋಡ್ರ, ಏನೋ ಚೆನ್ನಾಗ್ ಆಡ್ದ ನಮ್ಮ ಹುಡುಗ. ಅದೇ ಏನಲ್ಲ ಸರ್, ಇಪಿ ಅವರು ಜೆರಾಕ್ಸ್ ಇದು ಇರ್ಬೇಕಪ್ಪ. ಇವರು ಇನ್ನೂ ಒಳಗಡೆ ಆಡಿದ್ರೆ ಮತ್ತೆ ಮೇಲ್ಗಡೆ ಆಡಿದ್ರೆ, ಇವ್ರು ಬಾಗಿಲಲ್ಲಿ ಆಡಿದ್ರೆ ಇನ್ನೂ ಹೆಂಗಿರುತ್ತೇನೋ. ಎಲ್ಲೋ ಹೋಗ್ತಾರೆ ಅವರು, ಎಲ್ಲ ಹೋಗ್ತಾರೆ ಬಿಡಪ್ಪ ಅವರು. ಸುಶಾಂತ್ ಅವರು ಇವಾಗ ಒಂದ್ಸರ್ತಿ ಸಿಂಟ್ಯಾಕ್ಸ್ ಒಳಗಡೆ ಆಡೋಣ ನೋಡೋಣ ಹೇಗಿರುತ್ತೆ ಅಂತ.
ಖಂಡಿತ ಸರ್. ನೋಡಪ್ಪ, ಸರಿ ಇದ್ರೆ ನೀನು ನಾಳೆ ಅಂತ ಸಿಂಟ್ಯಾಕ್ಸ್ ಒಳಗಡೆ ಪ್ರಯತ್ನ ಪಡು, ಹೇಗಿರುತ್ತೆ ನೋಡೋಣ.
Okay sir, okay sir, ಮಾಡಮ್ ಮಾಡಮ್.
ಖಂಡಿತ ಸರ್.
ಸರ್, ನೀವು ಇಷ್ಟಕ್ಕೆ ಹಿಂಗ್ ಅಂತಿದ್ರ, ಇವ್ರದೊಂದು ವಿಟಿ ಇದೆ, ಅದನ್ನ ನೋಡಿದ್ರಂತೂ ಕಾದೋಗ್ತೀರಾ. ಬನ್ನಿ, ಇವರ ವಿಟಿ ನೋಡ್ಕೊಂಬರೋಣ ಬನ್ನಿ.
ಆಗಪ್ಪ, ಈ ಕಣ್ಣಲ್ಲಿ ಏನೇನೋ ನೋಡಿದೀನಿ, ಅದೊಂದು ನೋಡ್ಬಿಡ್ತೀನಿ. ಈ ಕಿವಿಲಿ ಇನ್ನೂ ಏನೇನೋ ಕೇಳಿದೆ, ಅದೊಂದು ಕೇಳ್ಬಿಡೋಣ. ನಮ್ ಜಗತ್ ವಿಚಿತ್ರ ಐತಪ್ಪ, ನೋಡೋಣ, ಹಾಕು, ಕೇಳೋದು ಕೂಡೋದು ಎರಡು ಮಾಡೋಣ. ನಿನಗೆ ಕೊಟ್ಟೇನಂತ ನಮ್ಮ ಅವ್ವನ ಒಳ ಕಳಿಸ್ಯಾನ, ನನ್ನ ಮನೆಗೆ ಕೊಟ್ಟಿದ್ರೇನು ಕೊಲತಿದ್ನೇನ ನಿನ್ನ, ಸಾಲ ಕೊಡಾನ ಕೊಟ್ಟನ ನಿನ್ನ, ಅದಕ್ಕ ಅಣತಾನ ಅದು ದೊಡ್ಡ ಮನಿತಾನ, ಅವ ಕೊಟ್ಟಾನಂತ ಮದ್ವಿಯಾದೇನ ರಾಣಿ, ಎಂತದ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದ್ರ ನಾನು ಎಮ್ಮಿ ಕೇಳಿ.
ಏನೋ ಪ್ರಕಾಶ, ನಿನ್ನ ವಿಟಿ ಏನ್ ಚೆನ್ನಾಗಿ ಬಂದಿದೆ. ಫಸ್ಟ್ ಯಾರನ್ನ ಕೇಳೋಣ? ಮಹಾಗುರು ಕೇಳೋಣ. ಮಹಾಗುರುಗಳೇ, ಇವ್ರ ವಿಟಿ ಹೇಗಿತ್ತು?
ಏನೋ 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 ಪ್ರಕಾಶ, ನೀನು ತುಂಬಾ ಅದ್ಭುತವಾಗಿ ಆಡಿದ್ಯಾ. ಅದ್ರಲ್ಲಿದೆ ಎಮ್ಮಿಗೋಡು ಸೂಪರ್ ಕಣ್ಣ, ಅದಕ್ಕಿಂತ ಸೂಪರ್ ಆಗಿ ನಿನ್ ಗಾಯನ ಬಂದಿದೆ. ಇಷ್ಟ ಹೇಳಕ್ ಇಷ್ಟಪಡ್ತೀನಿ. Super super.
Thanks sir, thanks.
ಮಹಾಗುರುಗಳಂತೂ ಅದ್ಭುತವಾಗಿ ಹೇಳಿದ್ದಾರೆ. ಬನ್ನಿ, ಮತ್ತೊಬ್ಬ ಜಡ್ಜಸ್ ಅನ್ನು ಕೇಳೋಣ. ಹನುಮೇಶ್ ಅವರೇ.
ಏನು ವಿಪಿ, ಆ ಎಮ್ಮೆ ಜೊತೆ ಆಡಿದ್ರು ಹೆಮ್ಮೆ ತರುವಂಗ ಆಡಿದ್ಯಾ ಬಿಡಪ್ಪ. ಏ ಸೂಪರ್ ಸೂಪರ್, ನಿನ್ ಬ್ಯೂಟಿ ಬ್ಯೂಟಿ ಆಗಿದೆ.
ಹನುಮೇಶ್ ಅವರು ಸರಳವಾಗಿ ಮಾತಾಡಿದ್ರು, ಅರ್ಥಪೂರ್ಣವಾಗಿ ಮಾತಾಡಿದ್ದಾರೆ. ಓಕೆ, ಮತ್ತೊಬ್ಬ ಜಡ್ಜಸ್ ಅನ್ನು ಕೇಳುವಂತ ಸಮಯ. ಬ್ರೂಸ್ಲಿ ಅವರೇ, ಇವರ ವಿಟಿ ನೋಡಿ ನಿಮ್ಗೆ ಹೇಗೆ ಅನಿಸ್ತು?
ಪ್ರಕಾಶ್ ಅವರೇ, ಸರ್ ಮತ್ತು ಸರ್ ಹೇಳಿದಾಗೆ ಅದ್ಭುತವಾದ ಗಾಯನ ನಿಮ್ದು, ನಿಮ್ ಟ್ಯಾಲೆಂಟೆಡ್ಗೆ ಮೆಚ್ಚಬೇಕು. ಅದಾಯ್ತು, ಎಮ್ಮೆ ನಿಮ್ಮವ ಅಥವಾ ಏನೋ ತಂದಿರೋದು ಬೇರೆದಾರು?
ನಮ್ಮೇ ಸರ್, ನಮ್ಮ ತಂದೆಯವ್ರು ತಂದಿದ್ದು. ಹೌದಾ, ಓಕೆ ಓಕೆ. ಎಮ್ಮೆ ತುಂಬಾ ಚೆನ್ನಾಗಿದೆ ಕಣೋ, ಎಮ್ಮೆಗೆ ಹುಲ್ಲು ಹಾಕು, ಹಾಡು ಹಾಡು, ಎಮ್ಮೆಗೆ ಕಾಂಪಿಟೇಷನ್ ಕೊಡ್ತಾ ಇದೀಯಾ ನೀ. ಇನ್ನೂ ನಮ್ಮ ಈ ಲೋಕಲ್ ಸಿಂಗರ್ ಅನ್ನೋ ಚಾನಲ್ ಹೆಮ್ಮೆ ತರೋದು ಕೆಲಸ ನೀ ಮಾಡ್ಬೇಕು. ಓಕೆ.
ಸುಶಾಂತ್ ಅವ್ರೆ, ಅವರು ಹೆಮ್ಮೆ ತರುವ ಕೆಲಸ ಅಲ್ಲ, ಅವರು ನಮ್ಮ ಚಾನಲ್ಗೆ ಹೆಮ್ಮೆ ತರುವ ಕೆಲಸ ಮಾಡ್ತಾರೆ.
ಹೇಳಿ ಸರ್.
ತುಂಬಾ ಅದ್ಭುತ ಗಾಯನ, ಅವರ ಪರ್ಫಾರ್ಮೆನ್ಸ್ ಹಿಂಗಿದೆ ಅಂದ್ರೆ ಹಂಗಿದೆ. ಈ ಸರ್ತಿ ನಮ್ಮ ಚಾನಲ್ ಒಳ್ಳೆ ಪರ್ಫಾರ್ಮೆನ್ಸ್. ನಾನು ಹೇಳ್ತೀನಿ, ಇವ್ರು ವಿನ್ ಆಗೋದಂತೂ ಖಂಡಿತ ಖಂಡಿತ ಖಂಡಿತ.
ಏನು ವಿನ್ ಮಾಡುವಂತ ಘೋಷಣೆ ಮಾಡಿಬಿಟ್ರು.
Thanks sir.
ಸಾಕೇತ, ಇನ್ನೂ ಜಾಸ್ತಿ ಜನ ಕರೀಬೇಕು.
Okay sir.
Okay sir, ಇವರನ್ನ ಕಳಿಸೋಣ. ಮತ್ತೊಬ್ಬ ಸ್ಪರ್ಧೆಯನ್ನು ಕರೆಯುವಂತ ಸಮಯ.
ಓಕೆ.
ಪ್ರಕಾಶ್ ಅವರೇ, ನೀವು ಇನ್ನು ಆ ಸೀಟ್ನಲ್ಲಿ ಕುಂತ್ಕೊಳ್ಳಿ, ಮತ್ತೊಬ್ಬರನ್ನು ಕರೆಯೋಣ.
Okay sir.
Thank you. Welcome to the DJ.
ಗೂಡಿದ್ದಂಗ ಕೊಡ್ಸಲು ಚಂದ, ಬಡವನ ಬಾಗಿಲಕ್ಕೊಮ್ಮೆ ನೀ ಬಂದು ಬಂದ, ನಿನ್ನ ಮಾಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆ ಅಂತೇಳಿ ಒಗಿಬ್ಯಾಡ ಕೊಂದ, ನಿನ್ನ ಮಾಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆ ಅಂತೇಳಿ ಒಗಿಬ್ಯಾಡ ಕೊಂದ.
ಏನ್ ಹಾಡ್ದು? ವಾ ವಾ ವಾ, ಸೂಪರ್ ಸೂಪರ್ DK super. ತಗೋ ನಮ್ ಕಡೆಯಿಂದ ಗೋಲ್ಡನ್ ಬಜಾರ್.
ಏನೋ ದೊಡ್ಡೇಶ, ಗುಬ್ಬಿ ಗೂಡಿದ್ದಾನೆ ಅಂತ ಹೇಳಿ ಒಂದು ಗುಡಿ ತೆಗೆದ್ಬಿಟ್ಟು ಮಹಾಗುರುಗಳ ಗೋಡ ಬಜಾರ್ ಕೊಟ್ರು. ಮೊದಲನೇ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಇವ್ ನಾನು ಹುಟ್ಟಾನೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಆಡಿದ್ದಾನೆ, ಹೊಲದಲ್ಲಿ ತುಂಬಾ ಚೆನ್ನಾಗಿ ಆಗ್ತದ. ಈ ವೇದಿಕೆ ಸಿಕ್ಕಿರೋದು ನನಗೆ ತುಂಬಾ ಖುಷಿಯಾಗಿದೆ. ಬಾ ಮಹಾಗುರುಗಳನ್ನ ಕೇಳೋಣ ಏನ್ ಹೇಳ್ತಾರೆ ಅಂತ. ಮಹಾಗುರುಗಳೇ,
ಏನೋ ಏನೋ ದೊಡ್ಡೇಶ, ನೀನು ಗುಬ್ಬಿ ಗೂಡ್ ಬೇಡಪ್ಪ, ಈ ಚಾನೆಲ್ ಅಲ್ಲಿ ಒಳ್ಳೆ ಹೆಸರು ಮಾಡು. ದೊಡ್ಡ ಗೂಡೆ ಕಟ್ಟತ್ತ, ಒಂದು ದೊಡ್ಡ ಅರಮನೆ ಕಟ್ಟತ್ತ.
ಸರ್, ನಿಮ್ಮ ಆಶೀರ್ವಾದ ಇದ್ರೆ ದೊಡ್ಡ ಗೂಡ ಕಟ್ಟೆನ ಬಿಡಿ.
ಸರ್, ಚೆಕ್ ಮಾಡ್ಕೊಂಡಿದ್ರ ಸರ್?
ಇಲ್ಲಪ್ಪ, ಅವ್ನು ಹಾಡಿದ್ರೆ ಚೆನ್ನಾಗಿತ್ತ, ನಾನು ಸಡನ್ ಆಗಿ ಹಾಕೊಂಡೆ. ಯಾರಂತ ನೋಡಕ್ಕೆ ಅದು ಹಿಂಗಾಗೋಯ್ತು. ಇವಾಗ ಕರೆಕ್ಟ್ ಅನ್ನ, ಓಕೆನಾ?
ಏ ಓಕೆ ಸರ್, ಓಕೆ.
ದೊಡ್ಡೇಶ್ ಅವರೇ, ಮಹಾಗುರುಗಳು ನಿಮ್ಮ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡಿದ್ದಾರೆ. ಇರ್ಲಿ, ಮತ್ತೆ ಯಾವ ಜಡ್ಜಸ್ ಅನ್ನು ಕೇಳೋಣ?
ನಮ್ಮ ಬ್ರೂಸ್ಲಿ ಅವ್ರನ್ನೇ ಕೇಳೋಣ, ಯಾಕಂದ್ರೆ ನನ್ನ ಈ ಸ್ಫೂರ್ತಿಗೆ ಕಾರಣನೇ ಅವರು.
ಆಯ್ತು, ನಿನ್ನ ಆಸೆ ಪ್ರಕಾರ ಬ್ರೂಸ್ಲಿ ಅವರೇ, ಹೇಗಿತ್ತು ಇವರ ಸಾಂಗ್?
ಮಹಾಗುರುಗಳು ಹೇಳಿದಾಗೆ ನಿಮ್ಮ ಸಾಂಗ್ ಅದ್ಭುತ ಆಗಿತ್ತು ದೊಡ್ಡೇಶ್ ಅವರೇ. ಅದನ್ನೇ ನೀವು ಮಾಡಿದ್ರಲ್ಲ, ಅದೇ ಮೂರನೇ ಮನೆ ನೋಡಿ ಸರ್, ನಮ್ಮದು ಮೂರನೇ ಮನೆ ಹೊಸ ಮನೆಯಲ್ಲಿ ಆಡಿದ್ರೆ ನಡೀತಾ? ಹೌದಾ? ಆಯ್ತು, ಆಡಿ ಆಡಿ.
ಬೇರೆ ನಾನಾ
ವಾ ವಾ ವಾ, ನಿಮ್ಮ ಗಾಯನಕ್ಕೆ ಮೆಚ್ಚಲೇಬೇಕು. ನನ್ನ ಸ್ಫೂರ್ತಿ ಅಂತ ತಗೊಂಡಿದ್ದಕ್ಕೆ, ಆದ್ರೂ ನನ್ನ ಶಿಷ್ಯ ಅಂತ ಒಬ್ಬ ಇದಾರಲ್ಲ, ಹೆಮ್ಮೆ ಪಡ್ತೀನಿ ನಾನು.
ಏಟಲ್ಲಿ ನಾವು ನೀವು ಜೋಡಿ ಅಲ್ಲ ಸರ್?
ಅದೇ ಅದೇ ಹೇಳ್ತೀನಲ್ಲ, ನಿಮಗೆ ಎದ್ದು ನಿಂತು ಕ್ಲಾಸ್ ಕೊಡ್ತೀನಿ.
ದೊಡ್ಡೇಶ್ ಅವರೇ, O Bruce Lee ಅವರು ನಿಂತು ಕ್ಲಾಸ್ ಕೊಟ್ಟಿದ್ದಾರೆ.
Thank you sir, thank you.
ಆದ್ರೆ ನೀವು ಹೊಸ ಮನೆಯಲ್ಲಾದ್ರೂ ಆಡಿ, ಹಳೆ ಮನೆಯಲ್ಲಾದ್ರೂ ಆಡಿ, ಮಂದಿಲ್ಲಾದಲ್ಲಿ ಆಡಿ. ಆಯ್ತು ಸರ್, ನಮ್ಮ ಸರವಾಗಿದೆ. ಏ ಸರ ಬಂದಲ್ಲ ಸರ್, ನಿಮ್ಮ ಸಾಂಗ್ ಕೈ ಕಳೆ ಬಿಡ್ತಾರೆ ಅದಕ್ಕೆ.
ಹಾ ಆಯ್ತು ಸರ್, ಆಯ್ತು, ಓಕೆ ಸರ್, ಓಕೆ.
ದೇಶ್ ಅವರೇ, ಬ್ರೂಸ್ಲಿ ಅವರು ತುಂಬಾ ಚೆನ್ನಾಗಿ ಒಳ್ಳೆ ಮಾತು ಆಡ್ಯಾರ.
ಹೇಳಿ ಸರ್.
ಬಾ, ನಮ್ಮ ಮತ್ತೊಬ್ಬ ಜಡ್ಜಸ್ ಅನಿಮೇಶ್ ಅವರನ್ನ ಕೇಳೋಣ. ಅನಿಮೇಶ್ ಅವರೇ, ಇವರ
ದೊಡ್ಡೇಶ್ ಸೂಪರ್ ಆಡಿದೀಯ ಮರೆ, ಸೂಪರ್ ಸೂಪರ್ ಸೂಪರ್. ಶಾಂತಿ ಅವರೇ.
ಬೇಗ ಬೇಗ ಮುಗಿಸ್ ಮಾರಾಯ, ನಾವು ಸಿಂಗಾಪುರ್ಗೆ ಹೋಗೋ ಪ್ರೋಗ್ರಾಮ್ ಇದೆ ಅಲ್ಲಿ.
ಅನಿಮೇಶ್ ಸರ್, ಅದು ಸಿಂಗಾಪುರ ಅಲ್ಲ ಸರ್, ಬಸಾಪುರ. ಯಾಕಂದ್ರೆ ನಾನು ಅಲ್ಲಿಗೆ ಬರ್ಬೇಕು ಆಂಕರಿಂಗ್.
ಓ ಹೌದು, ಅದು ನಾಡಿದ್ದೇ ಇದೆ, ನಾಡಿದ್ದೇ ಇದೆ. ನಾಳೆ ಬಸಾಪುರ ಇರ್ಬೋದು. ಹೌದು.
ಎಲ್ಲಿಗಾದ್ರೂ ಹೋಗ್ರಪ್ಪ, ನಮ್ಮ ಮನೇಲಿ ಬೈದ್ರೆ ಎಡ್ರು ಮಕ್ಕಳು ಅವ್ರೆ, ಹೋಗ್ಬೇಕು ನಾವು ಬೇಗ ಬೇಗ ಮುಗಿಸ್ರಪ್ಪ ಪ್ರೋಗ್ರಾಮು.
ಎಲ್ಲರ ಮನೆ ಪ್ರಾಬ್ಲಮ್ ಅದೇ ಸರ್. ನಾನು ಲೇಟ್ ಆಗೋದ್ರೆ ನನ್ನ ಹೆಂಡತಿ ನಾಯಿ ಹೊಡೆದಂಗ್ ಹೊಡಿತಾಳೆ. ಇರ್ಲಿ ಸರ್, ಎಲ್ಲರ ಮನೆ ಪ್ರಾಬ್ಲಮ್ ಇರೋದೆ. ಸೊ ನಾವು ಮುಂದುವರ್ಸೋಣ. ಅದಕ್ಕೆ ಮುಂಚೆ ಇವರೊಂದು.
ನೋಡೋದಕ್ಕಿಂತ ಮುಂಚೆ ಟೇಕ್ ಅ ಬ್ರೇಕ್.
ಗಂಟಲ್ಲಿ ಕಿಚಿ ಕಿಚಿ.
ಹೌದಪ್ಪ, ಹೌದು. ಹಾಗಾದ್ರೆ ಪ್ರತಿದಿನ ಬಿಸಿನೀರು ಕುಡಿ.
ಬೇಗ ಬಾ, ಬೇಗ ಬಾ, ಈ ಬಡವನ ಗುಡಿಸಲಿಗೆ ಬೇಗ ಬಾ, ಯಾರ ಹಣೆ ಬರ ಗೆಳತಿ ಹೇಳ ಯಾರ ಬಲ್ಲರ.